Pratham ಹಾಗೂ ದರ್ಶನ್ ನಡುವೆ ನಡೀತಿರುವಂತಹ ಕಾಂಟ್ರವರ್ಸಿನ ನೀವೆಲ್ಲರೂ ಕೂಡ ನೋಡಿರ್ತೀರ. ಒಂದು ವಾರಗಳಿಂದ ಸತತವಾಗಿ ದರ್ಶನ್ ಅವರ ವಿರುದ್ಧ ಸಿಕ್ಕಾಪಟ್ಟೆ ಕೇಸುಗಳು ಕೂಡ ದಾಖಲಾಗ್ತಾ ಇದೆ. ಅದರಲ್ಲೂ ಕೂಡ ಪ್ರಥಮನ ಸತ್ಯಾಸತ್ಯತೆಯನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಲಿಕ್ಕೆ ಹೊರಟಿದ್ದೀನಿ. ಸೊ ನಾವು ಪ್ರಪಂಚದಾದ್ಯಂತ ನೋಡಿರ್ಬೋದು, ಯಾರು ಒಳ್ಳೆಯವನಿರ್ತಾನೋ ಅದನ್ನ ಒಳ್ಳೆತನವನ್ನ ತನ್ನ ಜೀವನದಲ್ಲಿ ಅಳವಡಿಸ್ಕೊಳ್ತಿರ್ತಾನೆ, ಇಲ್ಲ ತನ್ನ ಕೆಲಸದಲ್ಲಿ ಅಳವಡಿಸ್ಕೊಳ್ತಿರ್ತಾನೆ. ಆದ್ರೆ ಹೆಸರಿನಲ್ಲಿ ಅಲ್ಲ. ಯಾರು ತನ್ನನ್ನ ಹೆಸರಿನಲ್ಲಿ ಪದೇ ಪದೇ ನಾನು ಒಳ್ಳೆಯವನು ಅಂತ ಹೇಳ್ತಿರ್ತಾನೋ ಅವನ ಹಿಂದೆ ವಾಸನೆ ಬರ್ತಿರೋದು ಎಲ್ಲರೂ ಕೂಡ ನೋಡಿರ್ತೀರ. ಹೀಗೆ ಈ ಪ್ರಥಮ್ ಕೂಡ ಅಷ್ಟೇ. ಇತ್ತೀಚೆಗೆ ಈ ಪ್ರಥಮ್ನ ಬಗ್ಗೆ ನೀವೆಲ್ಲರೂ ಕೂಡ ಕೇಳಿರ್ತೀರಾ. ಹಾಗೆ ಇವನು ಹಲವಾರು ಕಡೆ ಟ್ರೋಲ್ ಆಗಿರೋದನ್ನು ನೀವು ನೋಡಿರ್ತೀರಾ. ಇವನಿಗೆ ಬೇರೆಯವರು ಮಾತಿಗಿಂತ ಇವನು ಮಾತಾಡೋದೇ ಮುಖ್ಯವಾಗಿರ್ತದೆ. ಇತ್ತೀಚೆಗೆ ಅಂದ್ರೆ ನಿನ್ನೆ ತಾನೇ ನೀವು ಹಲವಾರು ಟಿವಿ ಇಂಟರ್ವ್ಯೂಗಳಲ್ಲಿ ನೋಡಿರ್ಬೋದು, ಇವನ ವಿರುದ್ಧ ಪತ್ರಕರ್ತರೇ ಹೈದಾರಿರ್ತಾರೆ. ನಾವು ಹೇಳೋದನ್ನ ಮೊದಲು ಕೇಳಿಸ್ಕೊ, ಪದೇ ಅದನ್ನೇ ಊತಾ ಇರಬೇಡ ಅಂತನೂ ಕೂಡ ಒಬ್ಬ ಟಿವಿ ಆಂಕರ್ ಅದನ್ನ ಹೇಳ್ತಾರೆ, ನೀವು ಕೇಳಿಸ್ಕೊಂಡಿರ್ಬೋದು. ಈ ಪ್ರಥಮ್ ಈಗ ದರ್ಶನ್ ವಿರುದ್ಧ ನಿಲ್ಲಕ್ಕೆ ಮುಖ್ಯವಾದ ಕಾರಣ ಏನಂತ ಹೇಳಿ ನಿಮಗೆ ತಿಳಿಸ್ಕೊತಾ ಹೋಗ್ತೀನಿ, ಸ್ಪಷ್ಟವಾಗಿ ಕೇಳಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಅನ್ನ ಮಾಡಿ. ಮೊದಲಿಗೆ ಈ ಒಂದು ವಿಚಾರವನ್ನ ಬಯಲಿಗೆ ಎಳೆದಿದ್ದು ಜಗದೀಶ್ ಅವರು. ಜಗದೀಶ್ ಅವರು ಈಗ ನೀವು ನೋಡಿರ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ ಯಾವ್ದ್ಯಾವ್ದೋ ಮ್ಯಾಟರ್ಗಳನ್ನ ಮಾತಾಡ್ತಿರ್ತಾರೆ. ಆದ್ರೆ ಹೆಂಗಸಿಗೆ ಹೆಂಗಸಲ್ಲದ, ಗಂಡಸಿಗೆ ಗಂಡಸಲ್ಲದ ಪ್ರಥಮ್ ಇದರ ಬಗ್ಗೆ ಎಲ್ಲೂ ಕೂಡ ಬಾಯಿ ಬಿಟ್ಟಿರೋದಿಲ್ಲ. ಯಾವಾಗ ಲಾಯರ್ ಜಗದೀಶ್ ಅವರು ಇದನ್ನ ಪಬ್ಲಿಕ್ ಮಾಡ್ತಾರೋ ಆಗ ಗಂಡಸಿನ ಹಾಗೆ ಹೊರಗಡೆ ಬರ್ತಾನೆ. ನಾನು ಎಲ್ಲೋ ಆ ಒಂದು ಕೇಸಿಗೆ ಈ ಕೇಸ್ ಲಿಂಕ್ ಆಗ್ಬಿಟ್ಟು ಅವರಿಗೆ ಬೇಲ್ ಸಿಗಲ್ವೇನೋ ಅನ್ನೋ ಒಂದು ಭಯದಿಂದ ನಾನು ಒಳಗಡೆ ಇದ್ದೆ ಅಂತಲೂ ಕೂಡ ಹೇಳ್ಕೊತಾನೆ. ನಂತರ ಇವನು ಒಂದು ಹೆಣ್ಣು ಹುಡುಗಿ ಬರ್ತಾರೆ, ನನಗೆ ಒಬ್ಬ ನಟನ ಅಭಿಮಾನಿಗಳು ನನಗೆ ಕೆಟ್ಟದಾಗಿ ಕಮೆಂಟ್ ಅನ್ನ ಮಾಡ್ತಿದ್ದಾರೆ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟ ನಂತರ ಇವನು ಗಂಡಸಾದವನು ಆ ಒಂದು ಹೆಣ್ಣು ಮಗು ಹೇಗೆ ಧೈರ್ಯವಾಗಿ ಬಂತು, ನಂತರ ಹಿಂದಿಂದ ಹಿಂದೆಯಲ್ಲಿ ಬರ್ತಾನೆ. ಹಾಗೆ ಬಂದು ಕಂಪ್ಲೇಂಟ್ ಅನ್ನ ಕೊಡ್ತಾನೆ. ಅದು ಕೂಡ ಡೈರೆಕ್ಟ್ ಒಬ್ಬ ನಟನ ವಿರುದ್ಧನೇ ಕೊಡ್ತಾನೆ. ಆ ಒಂದು ಹುಡುಗಿ ಕೊಟ್ಟಿರುವಂತದ್ದು ಆ ನಟನ ಅಭಿಮಾನಿಗಳ ವಿರುದ್ಧ. ಆದ್ರೆ ಇವನು ನಂತರ ಬಂದು ಆ ಆ ವ್ಯಕ್ತಿಯ ವಿರುದ್ಧನೂ ಕೊಡ್ತಾನೆ, ಆ ನಟನ ವಿರುದ್ಧನೂ ಕೂಡ ಕೊಡ್ತಾನೆ. ಆಮೇಲೆ ಹೇಳ್ತಾನೆ, ನಾನು ಕೊಡಬಾರ್ದು ಅಂತಾನೆ ಇದ್ದೆ, ಈಗ ಒಂದು ಹೆಣ್ಣು ಮುಂದೆ ಬಂದ ಮೇಲೆ ನಾನು ಈ ಕಡೆ ಹೆಣ್ಣಿಗೂ ಹೆಣ್ಣಲ್ಲ ಗಂಡಿಗೂ ಗಂಡಲ್ಲ, ಅದಕ್ಕೆ ಬಂದು ಕೊಡ್ತಾ ಇದ್ದೀನಿ ಅಂತ. ಆ ಮರಣ ಉಪವಾಸ ಮಾಡ್ತೀನಿ ಅಂತ ಹೇಳ್ಕೊಂಡ ಇವನು ಪದೇ ಪದೇ ಮನೆಗೂ ಕೂಡ ಹೋಗಿ ಬರ್ತಿದ್ದಾನೆ. ಮನೆಯಲ್ಲಿ ಏನು ಕೀಳ್ಲಿಕ್ಕೆ ಹೋಗ್ತಿದ್ದಾನೋ ಖಂಡಿತವಾಗಿ ಗೊತ್ತಾಗ್ತಿಲ್ಲ. ಆದ್ರೆ ಒಬ್ಬ ನಟನ ಬಗ್ಗೆ, ಅವನ ತಲೆಯಲ್ಲಿರುವಂತಹ ಕೂದಲ ಬಗ್ಗೆ ಅಷ್ಟು ಅಸಹ್ಯವಾಗಿ ಮಾತಾಡ್ತಾನೆ ಅಂದ್ರೆ ಇವನು ಎಂತಹ ಕೀಳ ಮಟ್ಟದಲ್ಲಿರುವಂತಹವನು ಇರ್ಬೋದು ಅಂತ ಹೇಳಿ ನೀವೇ ಯೋಚನೆ ಮಾಡಿ. ಒಬ್ರು ನಟರು ಅಂತ ಬಂದ್ರೆ ಅವರಿಗೆ ಕಲಾ ಸರಸ್ವತಿ ಒಲ್ದಿರ್ತಾಳೆ, ಹಾಗೆ ಇವನಿಗೂ ಕೂಡ ಒಲ್ದಿದೆ. ಅದು ಯಾವ ರೀತಿ ಒಲ್ದಿದೆ ಅಂತ ಹೇಳಿ ನೀವೇ ನೋಡಿರ್ಬೋದು. ಇವನ ಆಕ್ಟಿಂಗ್ ಅನ್ನ ಯಾರಾದ್ರೂ ಆಕ್ಟಿಂಗ್ ಅಂತ ಅನ್ಬಿಟ್ರೆ ಅದು ನಾವೇ ಕುತ್ಕೊಂಡು ಅವ್ರನ್ನ ಪೂಜೆ ಮಾಡ್ಬೇಕಾಗತ್ತೆ. ಇವನ ಕಚಡ ಆಕ್ಟಿಂಗ್ ಅನ್ನ, ಇವನ ಕಚಡ ಮಾತುಗಳನ್ನ, ಇವನ ತಲೆಹರಟೆಗಳನ್ನ, ಇವನ ಮಂಗ ಮಂಗನ ತರ ಆಡೋದನ್ನ ಸ್ವತಃ ಟಿವಿ ಚಾನಲಿನ ನಿರೂಪಕರಾಗಿರ್ಬೋದು ಹಾಗೆ ಆಂಕರ್ಗಳಾಗಿರ್ಬೋದು ಅವರಿಗೆ ಸಹಿಸ್ಕೊಳಕ್ಕಾಗಲ್ಲ. ಅಂತಹ ಹುಚ್ಚನನ್ನ ತಗೊಂಡು ಈಗ ಇಂಡಸ್ಟ್ರಿಯಲ್ಲೂ ಕೂಡ ಕೂಡ್ಸ್ಕೊಂಡು ಆ ಮರಣ ಉಪವಾಸವನ್ನ ಮಾಡ್ತೀನಿ, ಅದನ್ನ ಮಾಡ್ತೀನಿ, ಇದನ್ನ ಮಾಡ್ತೀನಿ ಅಂತ ಹೇಳಿ ಒಂದು ದೊಡ್ಡ ನಟನನ್ನ ಎದುರು ಹಾಕೊಂಡು ತನ್ನ ಸಿನಿಮಾದ ಪ್ರಚಾರವನ್ನ ಗಿಟ್ಟಿಸ್ಕೊಳ್ತಿದ್ದಾನೆ. ಉದಾಹರಣೆಗೆ ನೀವು ಇಲ್ಲಿ ನೋಡಿರ್ಬೋದು, ಅವನ ಒಂದೊಂದು ಸ್ಟೋರಿಗಳ ನಡುವೆ ದರ್ಶನ್ ಅವರ ಅಭಿಮಾನಿಗಳು ಅಂತ ಹೇಳಿ ಹಾಕ್ತಿರೋ ಕಮೆಂಟ್ಗಳ ನಡುವೆ ತನ್ನ ಸಿನಿಮಾದ ಒಂದು ರೊಮ್ಯಾಂಟಿಕ್ ಸಾಂಗ್ ರಿಲೀಸ್ ಆಗಿದೆ ನೋಡಿ ಅಂತಾನೂ ಕೂಡ ಹಾಕೊಂಡಿದ್ದಾನೆ. ಅಷ್ಟೇ ಅಲ್ಲ, ತನ್ನ ಫೇಸ್ಬುಕ್ ಖಾತೆಯಲ್ಲೂ ಕೂಡ ಹಲವಾರು ಕಾಂಟ್ರವರ್ಸಿ ವಿಡಿಯೋಗಳ ಮಧ್ಯದಲ್ಲಿ ತನ್ನ ಸಿನಿಮಾದ ಪೋಸ್ಟರ್ ಅನ್ನು ಕೂಡ ಹಾಕೊಂಡಿದ್ದಾನೆ. ಇದರಲ್ಲಿ ನಿಮಗೆ ಗೊತ್ತಾಗ್ಬೋದು, ಇದು ಒಂದು ಸಿನಿಮಾದ ಪ್ರಚಾರಕ್ಕಾಗಿ ಮಾಡ್ತಿರುವಂತಹ ಗಿಮಿಕ್ ಅಂತ ಹೇಳಿ. ಇಂತಹ ಚೀಪ್ ಗಿಮಿಕ್ಗಳಿಗೆ ಕರ್ನಾಟಕ ಜನ ಯಾವತ್ತೂ ಕೂಡ ಸೊಪ್ಪು ಹಾಕುವಂತ ಕೆಲಸವನ್ನ ಮಾಡಲ್ಲ. ನೀನು ಬೀದಿಗೆ ಬೀಳೋ ದಿನಗಳು ತುಂಬಾ ದೂರದಲ್ಲಿಲ್ಲ. ಇದ್ರ ಬಗ್ಗೆ ನಿಮಗೆ ಏನನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ.